ಶಾಸಕರ ಮೇಲೆ ಹಲ್ಲೆಗೈದ ಎಂಎಲ್‌ಸಿ ವಿರುದ್ಧ ಸೋಮೊಟೋ ಕೇಸ್ ದಾಖಲಿಸದಿದ್ದರೆ ಉಗ್ರ ಹೋರಾಟ. ನಗರದಲ್ಲಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸೋಮನಾಥ್ ಪಾಟೀಲ್. ಶಾಸಕರ ಮೇಲೆ ಹಲ್ಲೆಗೈದ ಎಂಎಲ್‌ಸಿ ವಿರುದ್ಧ ಸೋಮೊಟೋ ಕೇಸ್ ದಾಖಲಿಸದಿದ್ದರೆ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರ ಸ್ವರೂಪದ ಹೋರಾಟವನ್ನು ನಡೆಸಲಾಗುವುದು ಎಂದು ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸೋಮನಾಥ್ ಪಾಟೀಲ್ ಎಚ್ಚರಿಸಿದರು. ಪೊಲೀಸರ ಕ್ರಮವನ್ನು ಖಂಡಿಸಿ ಸೋಮವಾರ ಬೀದರ್‌ನಲ್ಲಿ ನಡೆಸಲಾದ ಪ್ರತಿಭಟನೆಯಲ್ಲಿ ಅವರು ಮಾತನಾಡಿದರು. ಈ ವೇಳೆ ಕೇಂದ್ರದ ಮಾಜಿ ಸಚಿವ ಭಗವಂತ ಖೂಬಾ, ಶಾಸಕರಾದ ಶರಣು ಸಲಗರ್, ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಡಾಕ್ಟರ್ ಸಿದ್ದು ಪಾಟೀಲ್, ವಿಧಾನ ಪರಿಷತ್ ಮಾಜಿ ಸಭಾಪತಿ ರಘುನಾಥ ಮಲ್ಕಾಪುರೆ, ಬಿಎಸ್‌ಎಸ್‌ಕೆ ಅಧ್ಯಕ್ಷ ಸುಭಾಷ್ ಕಲ್ಲೂರ್ ಸೇರಿದಂತೆ ಇನ್ನೂ ಅನೇಕರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಆ ಪಾರ್ಟ್ನರ್ಶಿಪ್ ತಗೊಂಡು ಅವ್ರು ಇಲ್ಲಿಗಲ್ ಕೆಲಸ ಮಾಡ್ಲತ್ತಾರ. ಲೇಔಟ್ ಆಗಲ್ಲ ಅದು, ಆದ್ರೆ ಆ ಜಾಗಕ್ಕೆ ಲೇಔಟ್ ಮಾಡ್ಲಿಕ್ಕೆ ಹೊಂಟಾರ. ಆ ಲೇಔಟ್ ಯಾಕೆ ಮಾಡ್ತಾ ಇದ್ದೀರಿ, ನೀವು ಸರ್ಕಾರಕ್ಕೆ ಹಾನಿ ಮಾಡ್ಲತ್ತಾರ ಅಂತ ನಮ್ಮ ಶಾಸಕರು ಕೇಳ್ಯಾರ. ಇದು ಮೊದಲನೇ ಭಾಗ. ಇದಕ್ಕಿಂತ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ನಮ್ಮ ಊರಲ್ಲಿ ಹುಡುಗಿಯಲ್ಲಿ, ಹುಮ್ನಾಬಾದ್ ತಾಲೂಕಿನ ಹುಡುಗಿಯಲ್ಲಿ ಒಂದು ಕರಿಬಸವೇಶ್ವರ ಹಾಲು ಉತ್ಪಾದಕರ ಸಹಕಾರ ಸಂಘ ಅಂತ ಹೇಳಿದ್ರು. ಬಹಳ ಹಳಿದದ. ಹಿಂದೆ ದೇವೇಂದ್ರಪ್ಪನವರು ಅಂತ ನಮ್ಮ ಜಿಲ್ಲೆಯಲ್ಲಿ ಬಹಳ ದೊಡ್ಡ ರಾಜಕಾರಣಿ ಇದ್ದರು. ಅವರು ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದರು. ಅದು ಈ ಒಳ್ಳೆ ಹಾಲು ಉತ್ಪಾದಕ ಸಂಘ, ಇಡೀ ರಾಜ್ಯಕ್ಕೆ ಒಳ್ಳೇದಿತ್ತು. ಅದಕ್ಕಾಗಿ ಕೆಎಂಎಫ್ ನಮ್ಮ ಭಾಗಕ್ಕೆ ಬಂತು. ನಮ್ಮ ಹುಡುಗಿಯಲ್ಲಿ ಒಂದು ಚಿಲ್ಲಿಂಗ್ ಸೆಂಟರ್ ಮಾಡಬೇಕಿತ್ತು. ಅವ್ರು ಏನ್ ಮಾಡಿದ್ರು, 1 ಎಕರೆ ಜಮೀನ್ ಖರೀದಿ ಮಾಡಿದ್ರು ಹೈವೇ ಮ್ಯಾಗ. ಆ ಸೊಸೈಟಿ ಫಾಯ್ದಾ ಬಂದಿರೋ ರೊಕ್ಕದಾಗ ಆ 1 ಎಕರೆ ಜಮೀನ್ ಖರೀದಿ ಮಾಡಿ ಒಂದು ಚಿಲ್ಲಿಂಗ್ ಸೆಂಟರ್ ಕಟ್ಕೊಟ್ರು ಅದಕ್ಕೆ. ಆ ಚಿಲ್ಲಿಂಗ್ ಸೆಂಟರ್ ಕಟ್ಟಿದ ಮ್ಯಾಗ ಅವ್ರು ಕೆಎಂಎಫ್ ದವ್ರು ಹೋದ್ರೆ, NA ಇದ್ರೆ ನಮ್ಗೆ ಕಿರಾಯ ತಗೊಳಕ್ ಬರ್ತಿಲ್ಲ, ಬರಲ್ಲ ಅಂತ ಹೇಳಿ. ಅವ್ರು 4-5 ವರ್ಷ ಬಾದ್ NA apply ಮಾಡಿದ್ರು. ಜಿಲ್ಲಾಧಿಕಾರಿ ಏನ್ ಹೇಳಿದ್ರು ಅಂದ್ರ, ಯಾರು ಈ ಭೂ ಸುಧಾರಣೆ, ಕರ್ನಾಟಕ ಭೂ ಸುಧಾರಣೆ ಕಾಯ್ದೆ 1960 ಪ್ರಕಾರ ಯಾರು ಒಕ್ಕಲಿಗರು ಇರಲ್ಲ, ಯಾರು ರೈತ ಇರಲ್ಲ, ಅವರಿಗೆ ರೈತರ ಕೃಷಿ ಜಮೀನ್ ಖರೀದಿ ಮಾಡ್ಲಿಕ್ಕೆ ಪರ್ಮಿಷನ್ ಇಲ್ಲ ಕರ್ನಾಟಕದಾಗ. ಅದಕ್ಕಾಗಿ ಇದು ನಿಮ್ಮ ಜಮೀನಲ್ಲ, ಇದು ಸರ್ಕಾರಿ ಜಮೀನ್ ಅಂತ ಮಾಡಾಕಿದ್ರು ಅದಕ್ಕೆ. ಮೊನ್ನೆ ನಮ್ಮ ಊರಲ್ಲಿ ಹೈವೇ ದೊಡ್ಡದಾಗ್ತಾ ಇದ್ದಾಗ ಆ ಜಮೀನ್ ಕೂಡ ಹೋಯ್ತು. ಯಾವ ರೈತರ ಜಮೀನ್ ಹೋಗಿ ಅವರಿಗೆಲ್ಲ ರೊಕ್ಕ ಬಂದವ, ಆದ್ರೆ ಆ ಜಮೀನಿಗೆ ದುಡ್ಡು ಬರ್ಲಿಲ್ಲ, ಅದು ಸರ್ಕಾರಿ ಜಮೀನ್ ಅಂತ ಹೇಳ್ತೀವಿ, ಸೊಸೈಟಿಗೆ ಬರ್ಲಿಲ್ಲ. ಆ ರೀತಿ ಕಾನೂನು ಏನಿದೆ, ರೈತನಿಗೆ ಮಾತ್ರ ಭೂಮಿ ಖರೀದಿ ಮಾಡ್ಲಕ್ ಬರ್ತದೆ, ಯಾವುದೇ ಸೊಸೈಟಿಗೆ ಟ್ರಸ್ಟಿಗೆ ಖರೀದಿ ಮಾಡ್ಲಕ್ ಬರಲ್ಲ. ನಿಮ್ಮ ಗುರುನಾನಕ ಝೀರಾ ಸಾಹಿಬ್ ಕಮಿಟಿ ಏನದ, ನಿಮಗೂ ರೈತರ ಜಮೀನು ಖರೀದಿ ಮಾಡ್ಲಿಕ್ಕೆ ಬರಲ್ಲ. ಆ ಜಮೀನ್ ನಿಮ್ಮ ಜಮೀನಲ್ಲ, ಅದು ಸರ್ಕಾರಿ ಜಮೀನ್ ಆಗ್ಬೇಕು. ಇವತ್ತು 1,000 ಕೋಟಿ ರೂಪಾಯಿ ಬೆಲೆ ಬಾಳುವ ಸರ್ಕಾರಿ ಜಮೀನನ್ನು ನೀವು ಬೀದರ್ ಜಿಲ್ಲೆಯ ಜನತೆಗೆ ಮೋಸ ಮಾಡಿ, ಸರ್ಕಾರಕ್ಕೆ ಮೋಸ ಮಾಡಿ ಲೂಟಿ ಮಾಡ್ಬೇಕಲ್ಲತ್ತೀರಿ ನೀವು. ಯಾರು ಜಗಳ ಆಡ್ಯಾರ ಅವ್ರಿಬ್ರು ಕೂಡಿ. ಇದಕ್ಕೆ ಭಾರತೀಯ ಜನತಾ ಪಕ್ಷ ಅವಕಾಶ ಕೊಡೋದಿಲ್ಲ. ನೀವು NA layout ಅದು ಎಲ್ಲ ಹಿಂದಿನ ಅದರ ಸ್ವತಃ ಮಂತ್ರಿಗಳೇ ಒಪ್ಕೊಂಡಾರ ಸದನದಾಗ. ನಮ್ಮ ಶಾಸಕರಿಗೆ ಹೇಳ್ಯಾರ ಇದು ತಪ್ಪದ ಅಂತ ಹೇಳಿ. ಇವ್ರು ಹೇಳ್ತಾರ ತಪ್ಪಿಲ್ಲ ಅಂತ. ನೀವು ತಪ್ಪಿಲ್ಲ ಅಂದ್ರೆ ಮತ್ತೆ ಮಂತ್ರಿ ರಾಜೀನಾಮೆ ಕೊಡ್ಬೇಕು. ಸದನದ ತಪ್ಪದಂತೆ ಭೈರತಿ ಸುರೇಶ್ ಹೇಳ್ಯಾರ, ಅವರ ರಾಜೀನಾಮೆ ಕೊಡ್ಬೇಕು ಅಂತ ನೀವರ ಅದು ಬಿಟ್ಟು ಕೊಡ್ಬೇಕು ಸರ್ಕಾರ. ಅದು ಸರ್ಕಾರಿ ಆಸ್ತಿ ಅದ. ನಮ್ಮ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಕಟ್ಲಕ್ ಜಾಗ ಇಲ್ಲ, ಇಲ್ಲೇ ಹಳಿದೆ ಮುರಿದು ಕಟ್ಲತ್ತಾರ. ಇವತ್ತು ಸರ್ಕಾರದ ಯಾವ್ದಾರ ಇದು ಕಟ್ಟಬೇಕಂದ್ರೆ ಜಾಗ ಇಲ್ಲ. ಸರ್ಕಾರ ಇವತ್ತು ಅದಕ್ಕೆ ಮುಟ್ಟುಗೋಲು ಹಾಕಬೇಕು. 1 ಎಕರೆ ಒಂದು ಸೊಸೈಟಿ ನೀವು ಸರ್ಕಾರಿ ಜಮೀನು ಮಾಡ್ತೀರಿ ಅಂದ್ರ 50 ಎಕರೆ ಬೀದರ್ನ ಪ್ರೈಮ್ ಲೊಕೇಶನ್ ಇರುವಂತ 1000 ಕೋಟಿ ನೀವು ಹೆಂಗ್ ಕಣ್ಣು ಮುಚ್ಕೊಂಡು ಕೂತೀರಿ? ಇದ್ರದಾಗ ಎಲ್ಲರೂ ಶಾಮೀಲರ, ಕಾಂಗ್ರೆಸ್ ಸರ್ಕಾರ ಶಾಮೀಲದ, ಕಾಂಗ್ರೆಸ್ನ ಶಾಸಕರು ಶಾಮೀಲರ, ಕಾಂಗ್ರೆಸ್ನ ಉಸ್ತುವಾರಿ ಮಂತ್ರಿಗಳು ಬೀದರ ಶಾಮೀಲರ. ಯಾಕೆ ಅವ್ರ ಕ್ರಮ ಕೈಗೊಳ್ತಾ ಇಲ್ಲ? ಕಾನೂನಿದೆ, ನಿಮ್ಮದೇ ಕಾನೂನು 2021ರ ಬದಲಾವಣೆ ಆಗ್ಯದ. ಅದ್ರ ನಂತರ ಯಾವುದೇ ಸೊಸೈಟಿ ಮತ್ತು ಟ್ರಸ್ಟ್ನವ್ರು ತಗೊಳ್ಬಹುದು ಅಂತ ಆಗ್ಯದ. ಅದಕ್ಕೆ ಆ ಜಮೀನನ್ನು ಇವತ್ತ ಸರ್ಕಾರಿ ಜಮೀನು ಮಾಡಬೇಕು, ಅದು ಇಲ್ಲಿಗಲ್ ಅಂತ ನಮ್ಮ ಶಾಸಕರು ಕೇಳಿದ್ದಕ್ಕ ಯಾಕೆ ವಿಧಾನ ಪರಿಷತ್ ಸದಸ್ಯರು ಹಲ್ಲೆಗೆ ಬಂದ್ರು ಅಂದ್ರ ಅವ್ರದ್ದು ಅದ್ರದ ಪಾರ್ಟ್ನರ್ಶಿಪ್ ಅದ. ಇವ್ರು ಹೇಳಿದ್ರು ನಮ್ಮ ನಾಯಕರು ಒಬ್ರು ಮಾತಾಡ್ತಾ ಅವ್ರಿಗೆ ಮೆಣಸಿನಕಾಯಿ ಹೊಡಿತಂತೆ. ಮೆಣಸಿನಕಾಯಿ ಸುಮ್ ಸುಮ್ನೆ ಹೊಡೆಯಲ್ಲ, ಅವ್ರದ್ದು ಲುಕ್ಸಾನ್ ಆಗ್ಲತ್ತದ, ಅವ್ರದ್ದು ಲುಕ್ಸಾನ್ ಆಗ್ಲತ್ತ. ಈ ಕಡೆಯಿಂದ ಅವ್ರು ನೀವು ನಮ್ದಕ್ಕೆ ಯಾಕೆ ಕೇಳತ್ತೀರಿ, ಇದು ಯಾಕೆ ಬೇರೆ ಕೇಳ್ರಿ ಅಂತ ಹೇಳಿ ಇವತ್ತು ಹಲ್ಲೆ ಮಾಡಿದ್ದಾರ. ಇವತ್ತು ರಾಜ್ಯ ಸರ್ಕಾರ ಇವತ್ತು ಪೂರ್ತಿ ಗಮನಿಸ್ತಾ ಇದೆ. ಅದಕ್ಕೆ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಅವ್ರು ಹಲ್ಲೆ ಮಾಡಿದ್ರೆ ನಮ್ಮ ಶಾಸಕರೇನು ಸುಮ್ ಕೂಡ್ಲಿಲ್ಲ. ಇವತ್ತು ಇಡೀ ಕರ್ನಾಟಕ ಕಾಂಗ್ರೆಸ್ ಜನತೆ ಪಾಠ ಕಲಿಸಿದ್ದಾರ. ನೀವು ನಮ್ಮ ಶಾಸಕರಿಗೆ ಕೈ ಮುಟ್ಲಕ್ ಸಾಧ್ಯ ಇಲ್ಲ ಅನ್ನುವಂತ ಮಾತನ್ನು ಇಡೀ ಮೀಡಿಯಾ ಎದುರು ತೋರಿಸ್ಕೊಟ್ಟಿದ್ದಾರೆ ನಮ್ಮ ಶಾಸಕರು. ಮತ್ತು ಒಬ್ಬ ಶಾಸಕ ಯಾವ ರೀತಿ ಇರಬೇಕು ಅಂತ ಹೇಳಿ ಕೂಡ ಅವ್ರು ಮಾದರಿಯಾಗಿ ತೋರಿಸ್ಕೊಟ್ಟಾರ. ಅವ್ರೇನೋ ಅವ್ರಿಗೆ ಹೊಡೆಯೋದು ಬಹಳ ದೊಡ್ಡ ವಿಷಯ ಇರಲಿಲ್ಲ ಅಲ್ಲಿ. ಇವರು ಅವ್ರಿಗೆ ಹೊಡೆದ್ರೆ ಬಹಳ ಜಲ್ದಿ ಇದಾಗ್ಬೋದಿತ್ತು. ಆದ್ರೆ ಒಬ್ಬ ಶಾಸಕ, ನಾವು ಪ್ರಜಾಸತ್ತಾತ್ಮಕವಾಗಿ ಒಬ್ಬ ಜನರಿಂದ ಆಯ್ಕೆ ಬಂದು ನಾವು 2.5 ಲಕ್ಷ ಜನರದ ಒಂದು ಪ್ರತಿನಿಧಿಯಾಗಿ, 2 ಲಕ್ಷ ಮತದಾರರ ಪ್ರತಿನಿಧಿಯಾಗಿ ನಾವು ಯಾವ ರೀತಿ ಗೌರವಪೂರ್ವಕವಾಗಿ ವರ್ತನೆ ಮಾಡಬೇಕು ಅಂತ ಇವತ್ತು ಶಾಸಕರು ತೋರಿಸ್ಕೊಟ್ರು. ಆ ಮೀಟಿಂಗ್ ಮುಗಿದ ನಂತರ ಪೊಲೀಸರು ಕೇಳಿದ್ರು ಅವ್ರಿಗೆ, ನಿಮ್ಗೆ ರಕ್ಷಣೆ ಕೊಡ್ತೀವಿ ಅಂತ. ನಮಗೇನ್ ರಕ್ಷಣೆ ಬೇಕಾಗಿಲ್ಲ, ನೀವು ಬೇಕಾದ್ರೆ ಅವರಿಗೆ ಕೊಟ್ಕೋರಿ ಅಂದ್ರು. ಅವ್ರು SP ಅದನ್ನ ಬೈದ್ರು, ನೀವು ಯಾಕೆ ಹುಮ್ನಾಬಾದ್ದಾಗ 144 ಹಚ್ಚಿರಿ ಅಂತ ಹೇಳಿ. ಅದಕ್ಕೆ ಇಲ್ಲಿ ಯಾರು ಭಯ ಪಡೋರಿಲ್ಲ. ನಮ್ಮ ಶಾಸಕರ ಮ್ಯಾಗ ಹಲ್ಲೆ ಆಗ್ಯದ ಅಂತ ಇಲ್ಲ. ನಮ್ದು ಯಾವುದೇ ಕಾರ್ಯಕರ್ತನ ಅಂಗಾಲಿಗೆ ಮುಳ್ಳು ಮುರಿದ ಅಂದ್ರೆ ನಾವು ಇಷ್ಟು ಜನ ಕೂಡ ಹೋರಾಟ ಮಾಡ್ತೀವಿ. ಇವತ್ತು ನಮ್ಮ ಕಾರ್ಯಕರ್ತರು ಯಾರು ನಾವು ಕಾಂಗ್ರೆಸ್ನವ್ರಿಗೆ ಹೆದರುವಂತ ಅವಶ್ಯಕತೆ ಇಲ್ಲ. ಇವರು ಇವತ್ತು ಹುಮ್ನಾಬಾದ್ನಲ್ಲಿ ಅಂತ ಜಿಲ್ಲೆಯಲ್ಲಿ ಬೇರೆ ಬೇರೆ ಕಡೆ, ಭಾಲ್ಕಿಯಲ್ಲಿಯೂ ಕೂಡ ಅನೇಕ ಕಡೆ ಇವತ್ತು ನಮ್ಮ ಒಬ್ಬ ಕಾರ್ಯಕರ್ತನ ಮೇಲೆ, ಒಬ್ಬ ದಲಿತ ಕಾರ್ಯಕರ್ತನ ಮೇಲೆ ಅವನಿಗೆ ತಡಿಪಾರ್ ನೋಟಿಸ್ ಕೊಡ್ಲಾಕ ಹಚ್ಚರು ಇದೇ ಪೊಲೀಸ್ ಆಡಳಿತವನ್ನು ಉಪಯೋಗ ಮಾಡ್ಕೊಂಡು. ಇವತ್ತು ಪೊಲೀಸರು ಏನ್ ತಿಳ್ಕೊಂಡಾರಂದ್ರ ಇದು ಕಾಂಗ್ರೆಸ್ ಸರ್ಕಾರ ಪರ್ಮನೆಂಟ್ ಇರೋತ್ತ ಅಂತ ಹೇಳಿ ತಿಳ್ಕೊಂಡಾರ. ಮುಂದೆ ನಮ್ಮ ಸರ್ಕಾರ ಬರೋತ್ತ ನೀವು ಬೀಜರ ಲೆಕ್ಕ ಹಾಕಿ ಕೆಲಸ ಮಾಡ್ರಿ. ನಾ ಎಲ್ಲಾ ಪೊಲೀಸರ ಬಗ್ಗೆ ಹೇಳ್ತಾ ಇಲ್ಲ.
ನಾ ಎಲ್ಲಾ ಪೊಲೀಸರ ಬಗ್ಗೆ ಹೇಳ್ತಾ ಇಲ್ಲ, ಅನೇಕ ಜನ ಪೊಲೀಸರು ನೀವು ಅದೇ ರೀತಿ ಕೆಲಸ ಮಾಡ್ತಾ ಇದ್ದೀರಿ. ಇವತ್ತು ಬಳ್ಳಾರಿಯಲ್ಲಿ ನಮ್ಮ ಶಾಸಕರ ಮೇಲೆ ಹಲ್ಲೆ ಆಗಿದೆ. ಗುಂಡು ಹೊಡೆದಿದ್ದು ಓಪನ್ ಆಗಿ ತೋರಿಸ್ತಾ ಇದ್ದಾರ. ಪೆಟ್ರೋಲ್ ತುಂಬಿದ ಬಾಟ್ಲಿಗಳು ಆಟೋದಲ್ಲಿ ತುಂಬಿಕೊಂಡು ನಿಮ್ದೇ ಪೊಲೀಸರಲ್ಲಿ ನಾಶಪಡಿಸ್ಯಾರ. ಆದ್ರೂ ಕೂಡ ನಮ್ಮ ಶಾಸಕರು ಕಂಪ್ಲೇಂಟ್ ಕೊಟ್ಟರು ತಗೊಂಬಲ್ರಿ, ನಮ್ಮ ಶಾಸಕರ ಮೇಲೆ ಕಂಪ್ಲೇಂಟ್ ಮಾಡ್ತೀವಿ ನಾವು. ಇಲ್ಲಿ ನಮ್ಮ ಶಾಸಕರ ಮೇಲೆ ಕಂಪ್ಲೇಂಟ್ ಕೊಡಿಸ್ಬೋದಿತ್ತು, ನೀವು ಹೆಂಗಿದ್ರಿ ಅಂತ ಖುನದ ನಮಗ್. ಅದಕ್ಕೆ ನೀವು ಸೋಮೋಟೋ ಕೇಸ್ ಮಾಡ್ರಿ ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ನೀವು ನಾವು ಶಾಸಕರು, ನಮ್ಮ ಶಾಸಕರು ಏನಾದ್ರು ಕೇಸ್ ಕೊಡ್ತಿರೋದ್ರ ನೀವು ಮೂಗರು ಕೇಸ್ ಕೊಟ್ಟು ಮೂರು ಒಂದೊಂದು ಮಾಡ್ತಿದ್ದೀರಿ, ಆದ್ರೆ ನಮ್ಮ ಕೇಸ್ ನೀವು ತಗೋತಿದ್ದಿಲ್ಲ. ಅದಕ್ಕೆ ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ, ಒಂದು ವೇಳೆ ನೀವೇನಾದ್ರೂ ಸೋಮೋಟೋ ಕೇಸ್ ತಗೊಳ್ಳಿಲ್ಲ ಅಂದ್ರ ಬರುವಂತ ದಿನದಲ್ಲಿ ಒಂದು ಸೋಮೋಟೋ ಕೇಸ್ ತಗೊಳ್ಬೇಕು, ಇಲ್ಲ ಅಂದ್ರೆ ಇನ್ನೂ ಉಗ್ರ ಹೋರಾಟ ಮಾಡ್ತೀವಿ. ಎರಡನೇದು, ನಾವು ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಮಾಡ್ತೀವಿ, ಆ ಜಮೀನೇನಿದೆ ಅದು ಕೂಡಲೇ ಸರ್ಕಾರಿ ಜಮೀನಂತೆ ಪರಿವರ್ತನೆ ಆಗಬೇಕು, ಇಲ್ಲದ್ರೆ ಆ ಜಮೀನು ವಿರುದ್ಧ ಕೂಡ ನಾವು ಹೋರಾಟ ಮಾಡ್ತೀವಿ. ಅದು ಒಂದೇ ಜಮೀನಲ್ಲ, ಬೀದರ್ನಲ್ಲಿ ಈ ರೀತಿ ಯಾರ್ಯಾರು ಜಮೀನು ಕಬ್ಜಾ ಮಾಡಿರುವ ಸರ್ಕಾರಿ ಜಮೀನುಗಳು, ಆ ಎಲ್ಲಾ ಸರ್ಕಾರಿ ಜಮೀನುಗಳನ್ನು ತೆರವುಗೊಳಿಸಲಿಕ್ಕೆ ಭಾರತೀಯ ಜನತಾ ಪಕ್ಷ ಯಾವ ರೀತಿ ಎಲ್ಲಿಯವರೆಗೆ ಹೋರಾಟ ಮಾಡಬೇಕು ಅಲ್ಲಿಯವರೆಗೆ ನಾವು ಹೋರಾಟ ತಗೊಂಡು ಹೋಗ್ತೀವಿ. ಇವತ್ತು ಹುಬ್ಬಳ್ಳಿಯಲ್ಲಿಯೂ ಕೂಡ ಪೊಲೀಸರು, ಸ್ವತಃ ಪೊಲೀಸರು, ಒಬ್ಬ ನಮ್ಮ ಸಾಮಾನ್ಯ ಕಾರ್ಯಕರ್ತೆ BLA 2, ನಾವು ಇಲ್ಲದವರು ಎಲ್ಲರೂ ಬಹುತೇಕ BLA 2ಗಳಾಗಿದ್ದೀವಿ. ಇವತ್ತು ಚುನಾವಣಾ ಆಯೋಗ ಎಲ್ಲಾ ಕಡೆ SIR ಮಾಡ್ತಾ ಇದೆ, ವೋಟರ್ ಲಿಸ್ಟ್ ಅನ್ನು ರಿವ್ಯೂ ಮಾಡ್ತಾ ಇದೆ. ಆ ವೋಟರ್ ಲಿಸ್ಟ್ ರಿವ್ಯೂ ಮಾಡೋ BLA 2ಗಳ ನೇಮಕಾತಿ ಆಗಿದೆ. ಅಲ್ಲಿ BLA 2 ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿರುವಂತ ಮಾಜಿ ಕಾರ್ಪೊರೇಟರ್ ಕಾಂಗ್ರೆಸ್ನ ಒಬ್ಬ ಹೆಣ್ಮಗಳು, ನಮ್ಮ ಹೆಣ್ಮಗಳ ಮೇಲೆ ಕಂಪ್ಲೇಂಟ್.